ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ history DSC 9 ಆಧುನಿಕ ಭಾರತದ ಇತಿಹಾಸ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲೇನಪ್ಪ ಅಂತಂದ್ರೆ 1 × 10 = 10 ಅಂದರೆ ಇಲ್ಲಿ ಏನಪ್ಪ ಅಂತಂದ್ರೆ ಒಂದಿಷ್ಟು ಕ್ವಶನ್ಗಳು ಕೇಳ್ತಾರೆ. ಅದರಲ್ಲಿ ನಮಗೆ ಬೇಕಾದ 10 ಪ್ರಶ್ನೆಗಳು ಏನಪ್ಪ ಅಂತಂದ್ರೆ ನಾವು ಸರಿಯಾದ ರೀತಿಯ ಉತ್ತರಿಸಿದ್ದಲ್ಲಿ ನಮ್ಗೆ 10 ಅಂಕಗಳು ನಮ್ಗೆ ದೊರೀತಿರ್ತಾವೆ. ಇಲ್ಲೇನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಅಂತ ಕೇಳ್ತಾರೆ. ಇಲ್ಲೇನಪ್ಪ ಅಂತಂದ್ರೆ ಸರಿಯಾದ ಉತ್ತರ ಅಂದರೆ 1602ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಏನಪ್ಪ ಅಂತಂದ್ರೆ ಸ್ಥಾಪನೆಯಾಯಿತು. ಎರಡನೇ ಪ್ರಶ್ನೆ, ದ್ವಿಮುಖ ಸರ್ಕಾರವನ್ನು ಜಾರಿಗೆ ತಂದ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ರೆ ಇದಕ್ಕೆ ಉತ್ತರ ರಾಬರ್ಟ್ ಕ್ಲೈವ್. ಇನ್ನು ಮೂರನೆಯ ಪ್ರಶ್ನೆ, ಪ್ಲಾಸಿ ಕಾಳಗ ಜರುಗಿದ ವರ್ಷ ಅಂತ ಕೇಳಿದ್ರೆ 1757ರಲ್ಲಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಬಕ್ಸಾರ್ ಕದನ ಜರುಗಿದ ವರ್ಷ ಯಾವುದು ಅಂತ ಕೇಳಿದ್ರೆ 1764ರಲ್ಲಿ ಏನಂದ್ರೆ ಬಕ್ಸಾರ್ ಕದನ ಜರುಗಿತು. ಐದನೆಯ ಪ್ರಶ್ನೆ, ಪ್ರಥಮ ಮೈಸೂರು ಆಂಗ್ಲೋ ಯುದ್ಧ ನಡೆದ ವರ್ಷ ಯಾವುದು ಅಂತ ಕೇಳಿದ್ರೆ 1767ರಿಂದ 69. ಇಲ್ಲಿ ಆರನೇ ಪ್ರಶ್ನೆ, ದ್ವಿತೀಯ ಮೈಸೂರು ಆಂಗ್ಲೋ ಯುದ್ಧ ನಡೆದ ವರ್ಷ ಅಂತ ಕೇಳಿದ್ರೆ 1780 84 ಅಂತ ಹೇಳ್ಬೋದು. ಏಳನೆಯ ಪ್ರಶ್ನೆ, ಪೊಲ್ಲಿಲೂರ್ ಕಾಳಗ ನಡೆದ ವರ್ಷ ಅಂತ ಕೇಳಿದ್ರೆ ಉತ್ತರ 1780ರಲ್ಲಿ. ಇನ್ನು ಎಂಟನೆಯ ಪ್ರಶ್ನೆ, ಸೂರತ್ ಒಪ್ಪಂದ ನಡೆದ ವರ್ಷ ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ 1775ರಲ್ಲಿ ಸೂರತ್ ಒಪ್ಪಂದ ನಡೆಯಿತು. ಒಂಬತ್ತನೆಯ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆದ ವರ್ಷ ಅಂತ ಕೇಳಿದ್ರೆ 1817 18. 10, ಚಾರ್ಟರ್ ಕಾಯ್ದೆ ಜಾರಿಗೆ ಬಂದ ವರ್ಷ ಅಂತ ಕೇಳಿದ್ರೆ
20ನೇದಾಗಿ, ಆರ್ಥಿಕತೆಯ ಕ್ಯಾನನ್ ಎಂದರೇನು? 21, ಕ್ಯಾನನ್ ಸೃಜನಶೀಲತೆ ಎಂದರೇನು? 22, ಕ್ಯಾನನ್ ಇಕ್ವಿಟಿ ಎಂದರೇನು? 23, ಕ್ಯಾನನ್ ಸರಳತೆ ಎಂದರೇನು? 24ನೇದಾಗಿ, ಸಾರ್ವಜನಿಕ ವೆಚ್ಚ ಎಂದರೇನು? ಇನ್ನು 25, ಸಾರ್ವಜನಿಕ ಸಾಲ ಎಂದರೇನು?
26, ಸಾಲ ವಿಮೋಚನೆ ಎಂದರೇನು? 27ನೇ ಪ್ರಶ್ನೆ, ಬಜೆಟ್ ಎಂದರೇನು? 28, ಆರ್ಥಿಕ ಬಜೆಟ್ ಎಂದರೇನು? ಇನ್ನು 29ನೇ ಪ್ರಶ್ನೆ, ಕ್ರಿಯಾತ್ಮಕ ಬಜೆಟ್ ಎಂದರೇನು? 30, ಸಮತೋಲಿತ ಬಜೆಟ್ ಎಂದರೇನು? 31, ಅಸಮತೋಲಿತ ಬಜೆಟ್ ಎಂದರೇನು? ಇನ್ನು 32ನೇ ಪ್ರಶ್ನೆ, ಬಜೆಟ್ ಕೊರತೆ ಎಂದರೇನು? 33, ಭಾರತದಲ್ಲಿ ಕೇಂದ್ರ ಬಜೆಟ್ ಮಂಡಿಸಿದವರು ಯಾರು? ಇನ್ನು 34, ಹಣಕಾಸಿನ ನೀತಿಯ ಅರ್ಥವನ್ನು ನೀಡಿರಿ. 35, ಹಣಕಾಸಿನ ನೀತಿಯ ಮೂರು ಉದ್ದೇಶಗಳನ್ನು ಬರೆಯಿರಿ. ಇನ್ನು 36ನೇ ಪ್ರಶ್ನೆ, ಹಣಕಾಸಿನ
ಕಡ್ಡಾಯ ಪಾವತಿಯಾಗಿರುವುದರಿಂದ ಜನರು ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿಸಲೇಬೇಕಾಗಿರ್ತೈತಿ. ಈ ಕಡ್ಡಾಯ ತೆರಿಗೆಯಪ್ಪ ಅಂತಂದ್ರೆ ಜನರು ಸರ್ಕಾರಕ್ಕೆ ಏನು ಮಾಡಬೇಕು? ತೆರಿಗೆಯನ್ನು.